ಸ್ನೇಹಿತರೆ, ಸಂಕಷ್ಟ ಚತುರ್ಥಿ ವ್ರತವನ್ನು ಮಾಡೋದ್ರಿಂದ ಇಷ್ಟಾರ್ಥ ಬೇಗನೆ ಈಡೇರುತ್ತದೆ. ನಾವು ಯಾವುದೇ ಒಂದು ಕೋರಿಕೆಯನ್ನು ಸಂಕಲ್ಪ ಮಾಡಿಕೊಂಡು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿದರೆ ಗಣೇಶನು ತಮ್ಮ ಇಷ್ಟಾರ್ಥಗಳನ್ನು ಬಹುಬೇಗ ಈಡೇರಿಸ್ತಾನೆ. ಅದರಲ್ಲೂ ಅಂಗಾರಕ ಸಂಕಷ್ಟ ಚತುರ್ಥಿ ಇದೆಯಲ್ಲ, ಇದನ್ನು ಮಾಡಿದ್ರೆ ಸಾಕು, ನಮ್ಮ ಇಷ್ಟಾರ್ಥ ಖಡಾಖಂಡಿತವಾಗಿ ಈಡೇರೇ ಈಡೇರುತ್ತದೆ ಅನ್ನೋದು ನಂಬಿಕೆ. ಅಷ್ಟೇ ಅಲ್ಲದೆ ವರ್ಷದಲ್ಲಿ ಬರುವಂತಹ 12 ಸಂಕಷ್ಟ ಚತುರ್ಥಿಗಳಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ ಅಂಗಾರಕಿ ಸಂಕಷ್ಟ ಚತುರ್ಥಿ. ಯಾವುದೇ ಸಂಕಷ್ಟ ಚತುರ್ಥಿಯನ್ನು ಮಾಡಲು ಸಾಧ್ಯವಾಗದೇ ಹೋದರೂ ಇದೊಂದೇ ಒಂದು ಸಂಕಷ್ಟ ಚತುರ್ಥಿಯನ್ನು ನಿಯಮಬದ್ಧವಾಗಿ ಮಾಡಿದ್ರೆ ಸಾಕು, ನಮ್ಮ ಇಷ್ಟಾರ್ಥ ಖಂಡಿತವಾಗಿ ಈಡೇರುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಸಂಕಷ್ಟ ಚತುರ್ಥಿಯನ್ನು ಮಾಡೋದ್ರಿಂದ ವರ್ಷ ಪೂರ್ತಿ ನಾವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿದ ಪುಣ್ಯ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಿದ್ರೆ ಸಿಗುತ್ತೆ. ಸ್ನೇಹಿತರೆ, ಹಾಗಾದರೆ ಅಂತಹ ವಿಶೇಷತೆ ಇರುವಂತಹ ಅಂಗಾರಕ ಸಂಕಷ್ಟ ಚತುರ್ಥಿಯ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ಸಂಕಷ್ಟ ಚತುರ್ಥಿ ವ್ರತಗಳಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತವನ್ನು ತುಂಬಾ ಪುಣ್ಯಕರ, ಮಂಗಳಕರ ಅಂತ ಹೇಳ್ತಾರೆ. ಈ ಬಾರಿ ವರ್ಷದ ಮೊದಲ ಸಂಕಷ್ಟ ಚತುರ್ಥಿ ವ್ರತವನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಮಂಗಳವಾರ ಬರುವಂತಹ ಈ ವ್ರತ ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತ ಅಂತ ಕರೆಸ್ಕೊಳ್ಳುತ್ತೆ. ಈ ದಿನ ಗಣಪತಿಯನ್ನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಕೆಲವೊಂದು ಕೆಲಸವನ್ನು ಮಾಡಬೇಕು, ಮಾಡಬಾರ್ದು ಅಂತಲೂ ಹೇಳಲಾಗುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿ ಸಂಕಷ್ಟಹರ ಚತುರ್ಥಿಯ ಮಹತ್ವ, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ತಿಳಿಯೋಣ. ಜನ ಗಣೇಶನನ್ನು ಹೆಚ್ಚಿನದಾಗಿ ಪೂಜಿಸ್ತಾರೆ. ಗಣೇಶನು ಅಡೆತಡೆಗಳನ್ನು ನಿವಾರಿಸ್ತಾನೆ, ವಿಘ್ನ ನಿವಾರಕ ಅಂತಾರೆ, ಉತ್ತಮ ಶಿಕ್ಷಣ ಜ್ಞಾನವನ್ನು ಕೊಡ್ತಾನೆ. ಸಂಕಷ್ಟಹರ ಚತುರ್ಥಿ ಅಥವಾ ಸಂಕಷ್ಟಿ ವ್ರತವನ್ನು ಗಣಪತಿಯನ್ನು ಪೂಜಿಸಲು ಮಾಡಲಾಗುತ್ತೆ. ಸಾಮಾನ್ಯವಾಗಿ ಸಂಕಷ್ಟಿ ವ್ರತ ಅಂತ ಕರಿಬಾರ್ದು, ಏಕೆಂದರೆ ಸಂಕಷ್ಟಹರ ಚತುರ್ಥಿ ಅಂತಾನೆ ಕರಿಬೇಕು. ಸಂಕಷ್ಟವನ್ನು ದೂರ ಮಾಡುವಂಥವನು ಅಂದರೆ ಸಂಕಷ್ಟಹರ ಅಂತ ಕರೆಯಲಾಗುತ್ತೆ. ಈ ವ್ರತ ಮದುವೆ ಮತ್ತು ಮಕ್ಕಳ ಜನನದಲ್ಲಿ ವಿಳಂಬ ಹೊಂದಿರೋರಿಗೆ ತುಂಬಾ ಪ್ರಯೋಜನಕಾರಿ. ಅಂಥವರು ಈ ವ್ರತವನ್ನು ನಿಯಮಬದ್ಧವಾಗಿ ಪಾಲಿಸೋದ್ರಿಂದ, ಮಾಡೋದ್ರಿಂದ ಬಹುಬೇಗ ಇಷ್ಟಾರ್ಥ ಈಡೇರುತ್ತದೆ. ಸ್ನೇಹಿತರೆ, ಸಂಕಷ್ಟ ಚತುರ್ಥಿಯ ದಿನದಂದು ಮುಂಜಾನೆ ಬೇಗನೆ ಎದ್ದು ಗಣೇಶನನ್ನು ಪೂಜಿಸಬೇಕು. ಅಷ್ಟೇ ಅಲ್ಲದೆ ಮುಡುಪನ್ನು ಕೂಡ ಕಟ್ಟುವ ಪದ್ಧತಿ ಕೆಲವೆಡೆ ಇದೆ. ಈ ಉಪವಾಸದ ವೇಳೆಯಲ್ಲೂ ಕೂಡ ಹಣ್ಣುಗಳು, ತರಕಾರಿಗಳು, ಸಸ್ಯಗಳ ಬೇರುಗಳನ್ನು ಮಾತ್ರ ತಿಂದು ಕೆಲವರು ಉಪವಾಸವನ್ನು ಮಾಡ್ತಾರೆ. ಇನ್ನು ಕೆಲವರು ನಿರಾಹಾರಿಯಾಗಿ ಉಪವಾಸ ಮಾಡ್ತಾರೆ. ಅದು ಅವರವರ ಶಕ್ತಿಗೆ ಅನುಗುಣವಾಗಿ ಬಿಟ್ಟದ್ದು. ಬೇಯಿಸಿದ ಪದಾರ್ಥವನ್ನು ನಿಷೇಧಿಸಲಾಗಿದೆ ಈ ದಿನ.
ಸಂಜೆ ಚಂದ್ರದರ್ಶನದ ನಂತರ ಫಲಾಹಾರವನ್ನು ಸ್ವೀಕರಿಸ್ತಾರೆ ಕೆಲವರು. ಸಂಕಷ್ಟಿ ಪೂಜೆಯನ್ನು ಸಂಜೆ ಚಂದ್ರದರ್ಶನದ ನಂತರ ಕೆಲವರು ಮಾಡ್ತಾರೆ. ಗಣೇಶನ ವಿಗ್ರಹವನ್ನು ದೂರ್ವ, ತಾಜಾ ಹೂವುಗಳಿಂದ ಅಲಂಕರಿಸಲಾಗುತ್ತೆ. ಪ್ರಮುಖವಾಗಿ ಕೆಂಪು ಹೂವುಗಳು. ಇಷ್ಟೇ ಅಲ್ಲದೆ ಧೂಪ ದೀಪವನ್ನು ಬೆಳಗಿಸ್ತಾರೆ, ಮಂತ್ರಗಳನ್ನು ಹೇಳಬೇಕು. ನಿಮಗೆ ಯಾವುದಾದ್ರೂ ಎರಡು ಸರಳವಾದ ಗಣೇಶನ ಮಂತ್ರಗಳು ಗೊತ್ತಿದ್ರೂ ಸಾಕು, ಅವನ್ನು ಹೇಳ್ಕೊಂಡ್ರು ಪೂಜೆ ಮಾಡಿದ್ರೂ ಸಾಕು, ಗಣೇಶ ಬಹುಬೇಗ ಪ್ರೀತಿಯನ್ನು ಹೊಂದ್ತಾನೆ. ವಿಶೇಷವಾದ ನೈವೇದ್ಯವನ್ನು ಮಾಡಬೇಕು. ಪ್ರಮುಖವಾಗಿ ಗಣೇಶನಿಗೆ ಮೋದಕ, ಕಡಲೆಕಾಳಿನಿಂದ ಮಾಡಿದಂತಹ ಸಿಹಿ ಪದಾರ್ಥ ಅಂದರೆ ತುಂಬಾ ಇಷ್ಟವಾಗುತ್ತೆ. ಸಂಕಷ್ಟ ಚತುರ್ಥಿಯ ದಿನ ಚಂದ್ರದೇವರಿಗೂ ಕೂಡ ವಿಶೇಷ ಪೂಜೆಯನ್ನು ಮಾಡಬೇಕು. ನಾವು ಚಂದ್ರದೇವರ ಪೂಜೆಯನ್ನು ಮಾಡದೆ ಕೇವಲ ಸಂಕಷ್ಟಹರ ಚತುರ್ಥಿಯನ್ನು ಅಂದರೆ ಗಣೇಶನನ್ನು ಪೂಜೆ ಮಾಡೋದ್ರಿಂದ ನಮಗೆ ಫಲ ಸಿಗೋದಿಲ್ಲ. ಚಂದ್ರದೇವರ ಆರಾಧನೆಯನ್ನು ಮಾಡಿ ನಂತರ ನಾವು ಗಣೇಶನ ಆರಾಧನೆಯನ್ನು ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ನಮಗೆ ಸಂಪೂರ್ಣ ಫಲ ಸಿಗುತ್ತೆ. ಅಷ್ಟೇ ಅಲ್ಲದೆ ಚಂದ್ರನಿಗೆ ನಾವು ಆರ್ಘ್ಯವನ್ನು ಕೊಡಬೇಕು. ಈ ದಿನದಂದು ಗಣೇಶ ಅಷ್ಟೋತ್ರ, ಸಂಕಷ್ಟನಾಶನ ಸ್ತೋತ್ರ, ವಕ್ರತುಂಡ ಮಹಾಕಾಯ ಕೆಲವು ಸರಳವಾದ ಸ್ತೋತ್ರಗಳನ್ನು ಪಠಿಸಬಹುದು. ಸಂಕಷ್ಟ ಚತುರ್ಥಿಯ ಪವಿತ್ರ ದಿನದಂದು ಚಂದ್ರದರ್ಶನಕ್ಕೆ ವಿಶೇಷ ಮಹತ್ವವಿದೆ. ವಿಶೇಷವಾಗಿ ಅಂಗಾರಕಿ ಚತುರ್ಥಿಯ ದಿನದಂದು ತಮ್ಮ ಮನೆ ದೇವರನ್ನು ಪೂಜೆ ಮಾಡಿ ನಂತರ ಗಣೇಶನನ್ನು ಪೂಜಿಸಬೇಕು. ಮಕ್ಕಳಿಲ್ಲದ ದಂಪತಿಗಳು ಸಂತತಿಯನ್ನು ಹೊಂದಲು ಸಂಕಷ್ಟ ಚತುರ್ಥಿಯನ್ನು ಮಾಡ್ತಾರೆ. ಸಂಕಷ್ಟ ಚತುರ್ಥಿಯನ್ನು ಪ್ರತಿ ಚಂದ್ರಮಾಸದಲ್ಲಿ ಆಚರಿಸೋದ್ರಿಂದ ಪ್ರತಿ ತಿಂಗಳು ಗಣೇಶ ದೇವರನ್ನು ವಿವಿಧ ಪೀಠಗಳ ಮೇಲೆ ವಿವಿಧ ಹೆಸರಿನ ಮೂಲಕ ಪೂಜಿಸ್ತಾರೆ. ಒಟ್ಟು 13 ವ್ರತಗಳಿವೆ. ಅಂದರೆ ಅಧಿಕ ಮಾಸ ಬಂದಾಗ 13 ಸಂಕಷ್ಟಹರ ಚತುರ್ಥಿಗಳು ಬರ್ತವೆ, ಇಲ್ಲ ಅಂದರೆ 12 ಸಂಕಷ್ಟಹರ ಚತುರ್ಥಿ ವ್ರತಗಳು. ಪ್ರತಿ ವ್ರತಕ್ಕೂ ನಿರ್ದಿಷ್ಟ ಉದ್ದೇಶ, ಕಥೆ, ವ್ರತಕಥೆ ಇದೆ. ಆದ್ದರಿಂದ ಒಟ್ಟು 13 ವ್ರತಕಥೆಗಳಿವೆ. ಪ್ರತಿ ತಿಂಗಳಿಗೆ ಒಂದು ಮತ್ತು ಕೊನೆಯ ಕಥೆ ಅಧಿಕವಾಗಿದೆ. ಸ್ನೇಹಿತರೆ, ಈ ಪ್ರತಿಯೊಂದು ವ್ರತಕಥೆಯ ಪ್ರತಿ ತಿಂಗಳು ವಿಶಿಷ್ಟವಾಗಿದೆ. ಆ ತಿಂಗಳಲ್ಲಿ ಮಾತ್ರ ಪಠಿಸಬೇಕು. ನಮ್ಮ ಗ್ರಂಥಗಳ ಪ್ರಕಾರ ಈ ಪವಿತ್ರ ದಿನದಂದು ಶಿವನು, ವಿಷ್ಣು, ಲಕ್ಷ್ಮೀ, ಪಾರ್ವತಿಯನ್ನು ಹೊರತುಪಡಿಸಿ ಇತರ ದೇವರುಗಳ ಮೇಲೆ ತನ್ನ ಮಗನಾದ ಸಂಕಷ್ಟಿಯ ಅಂದರೆ ಗಣೇಶನ ಇನ್ನೊಂದು ಹೆಸರು ಪ್ರಾಬಲ್ಯವನ್ನು ಘೋಷಿಸ್ತಾರೆ. ಅಂದಿನಿಂದ ಸಂಕಷ್ಟಿ ಭಗವಂತನನ್ನು ಸಮೃದ್ಧಿ, ಅದೃಷ್ಟ ಮತ್ತು ಸ್ವಾತಂತ್ರ್ಯದ ದೇವರಾಗಿ ಪೂಜಿಸಲಾಗುತ್ತೆ. ಸಂಕಷ್ಟ ಚತುರ್ಥಿಯ ದಿನದಂದು ಗಣೇಶನು ಎಲ್ಲ ಭಕ್ತರಿಗೆ ಒಳ್ಳೆಯದನ್ನೇ ಮಾಡ್ತಾನೆ. ನಾವು ಮನಸ್ಸಿನಲ್ಲಿ ಶುದ್ಧತೆಯನ್ನು ಇಟ್ಕೊಳ್ಬೇಕು. ಸಂಕಷ್ಟ ಚತುರ್ಥಿ ವ್ರತದ ಮಹತ್ವವನ್ನು ಭವಿಷ್ಯತ್ ಪುರಾಣ, ನರಸಿಂಹ ಪುರಾಣದಲ್ಲೂ ಹೇಳಲಾಗಿದೆ. ಎಲ್ಲ ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನಿಗೆ ಸ್ವತಃ ಶ್ರೀಕೃಷ್ಣನೇ ಸಂಕಷ್ಟಹರ ಚತುರ್ಥಿ ವ್ರತಕಥೆ ಮಹಿಮೆಯನ್ನು ಹೇಳ್ತಾನೆ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಆಯಾ ತಿಂಗಳ ವ್ರತಕಥೆಯನ್ನು ಓದುವ ಮೊದಲು ಪೂರ್ವಕಥೆಯನ್ನು ಒಮ್ಮೆ ಓದಿ ನಂತರ ಆಯಾ ತಿಂಗಳ ಕಥೆಯನ್ನು ಓದಬೇಕು. ಇದು ಕೂಡ ಒಂದು ನಿಯಮ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡಬೇಕಾದ್ರೆ.
ಈ ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತ ಅಂಗಾರಕ ಅಂತ ಏತಕ್ಕೆ ಕರೆಯಲಾಗುತ್ತೆ ಅನ್ನೋದನ್ನು ಮೊದಲು ನಾವು ತಿಳಿದುಕೊಳ್ಬೇಕು. ಮಂಗಳ ಗ್ರಹ ಅಂದರೆ ಅಂಗಾರಕ ಅಂತ ಕರಿತೀವಿ. ಗಣೇಶನನ್ನ ತಪಸ್ಸಿನಿಂದ ಒಲಿಸಿಕೊಂಡು ವರ ಪಡೆದ ಕತೆ. ಈ ದಿನ ಮಂಗಳನು ಗಣೇಶನ ದರ್ಶನ ಪಡೆದು ಆಶೀರ್ವಾದವನ್ನು ಪಡೆಯುತ್ತಾನೆ. ಹಾಗೆ ಗಣೇಶ ಸಂತೋಷದಿಂದ ವರವನ್ನು ನೀಡ್ತಾನೆ. ಈ ದಿನದಂದು ಪೂಜೆ ಸಲ್ಲಿಸುವವರಿಗೆ ಕಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಅಂತ ವರ ನೀಡ್ತಾನೆ. ಹಾಗಾಗಿ ಮಾಘ ಕೃಷ್ಣ ಚತುರ್ಥಿ ಮಂಗಳವಾರದಂದು ಬಂದರೆ ಅದು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೆಸಿಕೊಳ್ಳುತ್ತೆ. ನವಗ್ರಹಗಳಲ್ಲಿ ಒಂದಾದ ಮಂಗಳ ಗ್ರಹ ಅಂಗಾರಕ ಅಂತ ಕರಿತೀವಿ. ತೀವ್ರ ತಪಸ್ಸನ್ನು ಮಾಡ್ತಾನೆ. ಒಮ್ಮೆ ಗಣೇಶನನ್ನ ಸಂತೋಷ ಪಡ್ತಾನೆ. ಈ ಮಂಗಳ ಭಾರದ್ವಾಜ ಮುನಿಯ ಮಗ. ಗಣೇಶನ ಅನುಗ್ರಹವನ್ನು ಪಡೆಯಲು ಯಥಾಶಕ್ತಿ ಪ್ರಯತ್ನ ಪಡ್ತಾನೆ. ಭಾರದ್ವಾಜರ ಆದೇಶದ ಮೇರೆಗೆ ಅನೇಕ ಶ್ಲೋಕಗಳನ್ನು ಪಠಿಸುತ್ತಾ ಗಣೇಶನನ್ನ ಪೂಜೆ ಮಾಡ್ತಾನೆ. ಕಠಿಣವಾದ ತಪಸ್ಸನ್ನು ಮಾಡ್ತಾನೆ. ಈ ಅಂಗಾರಕನಿಗೆ ಗಣೇಶ ಅಂದರೆ ಎಲ್ಲಿಲ್ಲದ ಪ್ರೀತಿ. ಹಾಗಾಗಿ ಗಣೇಶನನ್ನ ಸಂಪ್ರೀತಗೊಳಿಸಬೇಕು ಅನ್ನೋದು ಅವನ ಬಯಕೆ. ಈ ಮಂಗಳನ ಭಕ್ತಿ ತಪಸ್ಸಿಗೆ ಮೆಚ್ಚಿದಂಥ ಗಣೇಶ ಮಂಗಳನಿಗೆ ದರ್ಶನವನ್ನು ನೀಡ್ತಾನೆ. ಏನು ಬೇಕೋ ವರವನ್ನು ಕೇಳು ಅಂತಾನು ಹೇಳ್ತಾನೆ. ಆಗ ಮಂಗಳನು ಈ ದಿನದಂದು ಅಂದರೆ ಮಾಘ ಕೃಷ್ಣ ಚತುರ್ಥಿಯ ದಿನ ನಾನು ನಿನಗೆ ದರ್ಶನವನ್ನು ನೀಡಿದ್ದೀನಿ. ಈ ದಿನ ನಿಮ್ಮನ್ನು ಪೂಜಿಸುವ ಭಕ್ತರ ಕಷ್ಟಗಳು ನಿವಾರಣೆಯಾಗಿ ಅವರ ಇಷ್ಟಾರ್ಥಗಳು ಈಡೇರಲಿ. ಈ ದಿನಕ್ಕೆ ಅಂಗಾರಕ ಚತುರ್ಥಿ ಎಂಬ ಹೆಸರಾಗಲಿ ಅಂತ ಕೇಳ್ಕೊಳ್ತಾನೆ. ಗಣೇಶನು ಮಂಗಳನ ಕೋರಿಕೆಯನ್ನು ಮನ್ನಿಸಿ ಆ ದಿನದಂದು ಉಪವಾಸ ಮಾಡಿ ಪರಿಶುದ್ಧ ಮನಸ್ಸಿನಿಂದ ಪೂಜಿಸುವವರಿಗೆ ಎಲ್ಲ ಸಂಕಷ್ಟಗಳಿಂದ ಮುಕ್ತಿ ಕೊಡ್ತೀನಿ ಅಂತ ವರವನ್ನು ಕೊಡ್ತಾನೆ. ಅಂದಿನಿಂದ ಮಾಘಕೃಷ್ಣ ಚತುರ್ಥಿ ಮಂಗಳವಾರ ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಸ್ನೇಹಿತರೆ, ಇದು ತುಂಬಾ ಅತ್ಯಂತ ಪುಣ್ಯಕರ. ನಿಮಗೆ ವರ್ಷದಲ್ಲಿ ಯಾವುದೇ ಸಂಕಷ್ಟ ಚತುರ್ಥಿಯನ್ನು ಮಾಡಲು ಸಾಧ್ಯವಾಗದೇ ಹೋದರೂ ಇದೊಂದೇ ಒಂದು ಸಂಕಷ್ಟಹರ ಚತುರ್ಥಿಯನ್ನು ದಯವಿಟ್ಟು ಮಾಡಿ. ಈ ಒಂದು ಗಣೇಶ ಚತುರ್ಥಿಯನ್ನು ಮಾಡೋದ್ರಿಂದ ಎಲ್ಲ ಅಡೆತಡೆಗಳು ನಿವಾರಣವಾಗಿ ಸುಖ ಸಮೃದ್ಧಿ ಜೀವನದಲ್ಲಿ ಲಭಿಸುತ್ತೆ. ಸಂಕಷ್ಟ ಚತುರ್ಥಿ ಅಂದರೆ ಕಷ್ಟಗಳಿಂದ ಮುಕ್ತಿ ಹೊಂದುವುದು ಅಂತ ಅರ್ಥ. ಅಂಗಾರಕ ಚತುರ್ಥಿಯ ದಿನ ಈ ವಿಶೇಷತೆಯನ್ನು ದುಪ್ಪಟ್ಟಾಗಿಸ್ಕೊಳ್ಬಹುದು. ಸ್ನೇಹಿತರೆ, ತಿಳ್ಕೊಂಡ್ರಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಓಂ ಗಂ ಗಣಪತಿ ಅಂತ ಕಮೆಂಟ್ ಮಾಡಿ.